ಶ್ರೀಕಂಠ ಆನೆ ದೊ ತುಂಬ ದೊಡ್ಡ ವ್ಯಕ್ತಿತ್ವ ಇರೋ ದೊಡ್ಡ ಕೊಂಬುಗಳುಳ್ಳ ಆನೆ. ಅದನ್ನು ಯಾಕೆ ಇಷ್ಟು ವರ್ಷ ನೆಗ್ಲೆಕ್ಟ್ ಮಾಡಿರೋದು ಗೊತ್ತಿಲ್ಲ. ಹನ್ನೆರಡು ಗಂಟೆ ರಾತ್ರಿ ಅರ್ಜುನನ ಹತ್ರ ಫೈಟಿಗೆ ಬಂದಿತ್ತು ಈ ಆನೆ.
ಸರ್, ಈಗ ಇತ್ತೀಚೆಗೆ ನಡೆದಂಥ ಒಂದು ನಾಲ್ಕು ಆನೆಗಳು ಬನ್ನೇರಘಟ್ಟದಿಂದ ಮತ್ತು ಚಿರತೆ ಒಂದಷ್ಟು ಜಪಾನ್ಗೆಲ್ಲ ಶಿಫ್ಟ್ ಆದ ಆನೆಗಳೀಗ, ಅದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಸರ್?
ಹಾಂ,
ಇತ್ತೀಚೆಗೆ ಆನೆಗಳನ್ನ ಹೊರ ರಾಜ್ಯಕ್ಕೆ ಹೊರದೇಶಕ್ಕೆ ಕಳಿಸ್ತಾ ಇರುವಂಥದ್ದು. ಸೊ ಗಜಪಯಣಕ್ಕೆ ಎಂಟ್ರಿ ಕೊಟ್ಟಿದ್ದೀವಿ. vikramgowdru ಸರ್ ಕೂಡ ಇಲ್ಲಿ ನಮ್ಮ ಜೊತೆ ಇದ್ದಾರೆ. ಇವತ್ತು ಅವ್ರ ಜೊತೆ ಮಾತಾಡೋಣ, dasara ಬಗ್ಗೆ ತಿಳ್ಕೊಳ್ಳೋಣ. ಸರ್ ಹಾಯ್, ನಮಸ್ತೆ.
ಹಾಯ್, ನಮಸ್ಕಾರ.
ಮತ್ತೊಂದು ಬಾರಿ ನಮ್ಮ ಚಾನಲ್ಗೆ ವೀಡಿಯೋಗೆ ಒಪ್ಪಿಗೆ ಕೊಟ್ಟು ಮಾತಾಡ್ತಾ ಇರೋದಕ್ಕೆ thank you.
ಹೌದು
ನಮ್ಮ ಈ ಎರಡು ಸಾವಿರದ ಇಪ್ಪತ್ತೈದನೇ dasara ನಿಮ್ಮ ಪ್ರಕಾರ ಹೇಗಿದೆ ಸರ್ ಈ ಬಾರಿ dasara?
ನೋಡಿ, dasara ಹಬ್ಬ ಅಂದರೆ ನಮ್ಮ ನಾಡ ಹಬ್ಬ, ನಮ್ಮೆಲ್ಲರ ಹೆಮ್ಮೆಯ dasara ಹಬ್ಬ. ಆ ತಾಯಿ ಚಾಮುಂಡೇಶ್ವರಿನ ನಮ್ಮ abhimanyu ಆನೆ ಅಂಬಾರಿ ಹೊರುವ ಹೊತ್ಕೊಂಡು ಹೋಗೋ ಆ ದೃಶ್ಯ ಕಣ್ಣಿಗೆ ಕಟ್ಟಿದಂತೆ ಇರುತ್ತದೆ. ಈಗ ಆಗಲೇ ಅಲ್ಲಿಗೆ ನಮ್ಮ ಆನೆಗಳೆಲ್ಲ ಹೊರಟಿದ್ದಾವೆ. ಅಭಿಮನ್ಯುನು ರೆಡಿಯಾಗಿದ್ದಾನೆ. abhimanyu ಈಗ ದಷ್ಟಪುಷ್ಟನಾಗಿ ಆರೋಗ್ಯವಂತನಾಗಿದ್ದಾನೆ. abhimanyu ಜೊತೆಗೆ ಮಹೇಂದ್ರ, ಭೀಮ, ಖಂಜನ್, ಏಕಲವ್ಯ ಆನೆಗಳು ಹೊರಟಿದ್ದಾವೆ. ನಮಗೆಲ್ಲ ಇದು ಭಾರಿ ಹೆಮ್ಮೆಯ ವಿಚಾರ. ಇಲ್ಲೆಲ್ಲ ಒಂಥರ ಹಬ್ಬದ ವಾತಾವರಣ ಆಗಿದೆ. ಎಲ್ಲವೂ ಎಲ್ಲರೂ ಖುಷಿ ಖುಷಿಯಲ್ಲಿದ್ದಾರೆ, ನಾವು ಖುಷಿಯಲ್ಲಿದ್ದೀವಿ.
ಮೊದಲನೇ ಬಾರಿ ಕಾವೇರಿ ಭಾಗವಹಿಸ್ತಾ ಇದ್ದಾಳೆ, ಏನು ಅನಿಸುತ್ತೆ ಸರ್ ಅದು?
ಕಾವೇರಿ ಮೊದಲನೇ ಬಾರ ಭಾಗವಹಿಸಿರು, ಅದಕ್ಕೆಲ್ಲ ಅಲ್ಲಿ ಈಗ ತಾಲೀಮಲ್ಲಿ ಅದೆಲ್ಲ ಸರಿಯಾಗುತ್ತೆ.
ಹಾಂ,
ಅಲ್ಲಿ ವೆಹಿಕಲ್ ಸೌಂಡು ಇಲ್ಲ ಟೌನಿನ ಆ ಕಟ್ಟಡಗಳನ್ನೆಲ್ಲ ನೋಡಿ ಏನು ಗಾಬರಿ ಆಗಲ್ಲ. ಹಾಗಾಗಿ ಅಲ್ಲಿಗೆ ಇನ್ನು ಎರಡು ತಿಂಗಳಿದೆ. ಅಲ್ಲಿ ಕಾವೇರಿ ಆ ವಾತಾವರಣಕ್ಕೆ ಹೊಂದ್ಕೊಳ್ತಾಳೆ.
ಮತ್ತು ಈಗ ನಮ್ಮ ಎರಡನೇ ಬ್ಯಾಚಲ್ಲಿ ಯಾವ್ಯಾವ ಆನೆ ಬರೋ ಸಾಧ್ಯತೆಗಳಿದೆ ಸರ್? ಈಗ ಹೊಸ ಆನೆಗಳಾಗಿ ಕಾವೇರಿ ಕಾವೇರಿ ಒಂದು ಆನೆ ಆಯ್ಕೆಯಾಗಿದೆ.
shrikantadattavadeyar ಅದನ್ನು ಸುಮಾರು ಒಂದು ಎಂಟು ವರ್ಷದ ಹಿಂದೆ ನಾವು ಸಕಲೇಶ್ಪುರ ಮತ್ತು ಕೊಡಗಿನ ಬಾರ್ಡ್ರಲ್ಲಿ ಹಿಡಿದಿದ್ದು. ಆ ಸಮಯದಲ್ಲಿ ಅದೊಂದು ಭಾರಿ ರಣರೋಚಕವಾದ ಕಾರ್ಯಾಚರಣೆ ಆವಾಗ ಹಿಡಿದಿದ್ದು.
ಹಾಂ,
ಅದಕ್ಕೆ ದಿವಂಗತ ವೆಂಕಟೇಶಣ್ಣ ಶ್ ಅದನ್ನ ಡಾಟ್ ಮಾಡಿದರು. ಆ ಆನೆ ಬರ್ತಿದ್ದಾನೆ. ಅದ್ರ ಜೊತೆಗೆ ಬಹುಶಃ ಗೋಪಿ ಮತ್ತು ಧನಂಜಯ ಎಲ್ಲ ಬರೋ ಚಾನ್ಸ್ ಇದೆ.
ಅಲ್ಲ ಸರ್, ಧನಂಜಯ ಬಂದಿದ್ದಾನೆ,
ಧನಂಜಯ ಬಂದಾನೆ, ಸುಗ್ರೀವ ಬರ್ಬೋದು.
ಸುಗ್ರೀವ ಬರಬೇಕು.
ಹೌದು
ಹಾಂ, ಶ್ರೀಕಂಠ ಇದು ಮೊದಲು ನೆಕ್ಸ್ಟ್ ಜೊತೆಗೆ ಎರಡನೇ ಬ್ಯಾಚಲ್ಲಿ ಬರೋ ಸಾಧ್ಯತೆ ಇದೆ ಶ್ರೀಕಂಠ ಆನೆ.
ಹೌದು ಹೌದು. ಶ್ರೀಕಂಠ ಆನೆ ದೊ ತುಂಬ ದೊಡ್ಡ ವ್ಯಕ್ತಿತ್ವ ಇರೋ ದೊಡ್ಡ ಕೊಂಬುಗಳುಳ್ಳ ಆನೆ. ಅದನ್ನು ಯಾಕೆ ಇಷ್ಟು ವರ್ಷ ನೆಗ್ಲೆಕ್ಟ್ ಮಾಡಿರೋದು ಗೊತ್ತಿಲ್ಲ. ಅದು ಇಡೀ ಈಗಿಲ್ಲಿ ಇರೋ ಎಲ್ಲ ಆನೆಗಳಿಗೆ ಎದ್ದು ಕಾಣೋ ಅಂಥ ಆನೆ ಶ್ರೀಕಂಠ ಆನೆ. shrikantadattavadeyar ಅಂತ ಅದಕ್ಕೆ ಹೆಸರಿಟ್ಟಿರೋದು.
ಯಾವ ಭಾಗದಲ್ಲಿ ಕ್ಯಾಪ್ಚರ್ ಮಾಡಿ ಸರ್ ಅದು?
ಅದು ನಮ್ಮ ಸಕಲೇಶ್ಪುರ ಮತ್ತು ಕೊಡಗು ಬಾರ್ಡ್ರಲ್ಲಿ, ಅಂದರೆ ಹೇಮಾವತಿಯ ಬಲದಂಡೆಯಲ್ಲಿ ಕೊಡಗು, ಹೇಮಾವತಿಯ ಎಡದಂಡೆ ಸಕಲೇಶ್ಪುರ, ಎರಡೂ ಭಾಗಕ್ಕೂ ಓಡಾಡ್ತಿತ್ತು. ಅವತ್ತು ಹಿಡಿಯೋ ದಿವಸ ಅದು ಉಂಬ್ಳಿ ಬೆಟ್ಟ ಅಂತ ಒಂದು ಕೊಡಗಿಗೆ ಸೇರಿದ್ದ ಒಂದು ಕಾಡಲ್ಲಿತ್ತು. ಭಾರಿ ಅದೊಂದು ರಣರೋಚಕವಾದ ಕಾರ್ಯಾಚರಣೆ ಆಗಿತ್ತು.
ಈಗ ಎಷ್ಟು ಏಜ್ ಆಗಿರ್ಬೋದು ಸರ್ ಅವನಿಗೆ ಶ್ರೀಕಂಠ ಆನೆಗೆ?
ಒಂದು ನಲವತ್ತೈದು ನಲವತ್ತೆಂಟು ವರ್ಷ ಆಗಿರ್ಬೋದು, ಇಲ್ಲ ಐವತ್ತು ವರ್ಷ ಆಗಿರ್ಬೋದು.
ನಲವತ್ತೈದು ನಲವತ್ತೆಂಟು.
ಯಾಕೆಂದರೆ ಅವು ಹಿಡಿಯೋದಿಗೆ ಸಿ ಸುಮಾರು ಏಜ್ ಆಗಿತ್ತು ಅದಕ್ಕೆ.
ಹಾಂ ಹಾಂ.
ಅವಾಗ ಮದ ಬಂದಿತ್ತು.
ಯಾವ ಎಷ್ಟನೇ ಇದರಲ್ಲಿ ಇಸ್ವಿಯಲ್ಲಿ ಯಾವ ಇಯರಲ್ಲಿ ಕ್ಯಾಪ್ಚರ್ ಮಾಡಿದ್ದು ಆ ಆನೆನ?
ನನಗೆ ಇಯರ್ ಮರ್ತೋಗಿದೆ, ಅಂತೂ ಒಂದು ಏಳು ಎಂಟು ವರ್ಷದ ಹಿಂದೆ ಇರ್ಬೋದು.
ಇತ್ತೀಚೆಗೆ ಹಿಡಿದಿರೋದು.
ಆದರೆ ಆ ಕಾರ್ಯಾಚರಣೆಯಲ್ಲಿ ನಾನು ಇದ್ದೆ.
ಹಾಂ ಹಾಂ.
ಅದನ್ನ ಹಿಡಿಬೇಕಾದ್ರೆ ಭಾರಿ ಕಷ್ಟ ಆಯಿತು.
ಶ್ರೀಕಂಠ ಯಾರು ನಮ್ಮ abhimanyu ಕ್ಯಾಪ್ಚರ್ ಮಾಡಿದ್ದೇನೆ ಸರ್, ಅರ್ಜುನನು ಇದನ್ನ?
ಅದು abhimanyu, ಅರ್ಜುನ, ಗಜೇಂದ್ರ ಎಲ್ಲರೂ ಸೇರಿ ಮಾಡಿದ್ದು.
ಹಾಂ ಹಾಂ. ಗಜೇಂದ್ರ, ಕೆ ಗುಡಿ ಗಜೇಂದ್ರ.
ಕೆ ಗುಡಿ ಗಜೇಂದ್ರ.
ಹಾಂ.
ಅವತ್ತು ಹಿಂದಿನ ದಿವಸ ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ಅರ್ಜುನನ ಹತ್ರ ಫೈಟಿಗೆ ಬಂದಿತ್ತು ಈ ಆನೆ.
ಶ್ರೀಕಂಠ ಆನೆ.
ರಾತ್ರಿ ಆಮೇಲೆ ನಮ್ಮ ಮಾವತ್ರೆಲ್ಲ ಏರ್ ಫೈರ್ ಮಾಡಿ ಎಲ್ಲ ಓಡಿಸಿರು.
ಹಾಂ ಹಾಂ.
ಮತ್ತೆ ಕಾಡಿಗೆ ಹೋದಾಗ ಮತ್ತೆ ಅಟ್ಯಾಕ್ ಮಾಡೋಕ್ಕೆ ಬಂದಾಗ ನಮ್ಮ ಎಲ್ಲ ಸುಮಾರು ಏಳೆಂಟು ಆನೆಗಳನ್ನು ಒಟ್ಟಿಗೆ ನಿಲ್ಲಿಸಿದ ನಿಲ್ಲಿಸಿರೂ ಅದು ಫೈಟಿಗೆ ಬಂತು. ಆಮೇಲೆ ನಮ್ಮ ಮಾವತರೆಲ್ಲ ಇನ್ನು ಫೈಟ್ ಮಾಡಿದರೆ ಕಷ್ಟ ಅಂತ ಹೇಳಿ ನದಿ ದಾಟಿಸಿ ಈ ಭಾಗಕ್ಕೆ ಬಂದರು. ಹಾಗಾಗಿ ಶ್ರೀಕಂಠ ಭಾರಿ ಸಮರ್ಥ ಆನೆ, ಅದನ್ನು ಬಳಸ್ಕೋಬೇಕಷ್ಟೆ.
ಒಳ್ಳೆ. ಇತ್ತೀಚೆಗೆ ಸರ್ ಈಗ ಈಗ ಹೋದ ವಾರ ತಾನೇ ಕ್ಯಾಪ್ಚರಿಂಗ್ಗೆ ಅಂತ ಅಯ್ಯಪ್ಪ ಆನೆನೂ ಕೂಡ ಕರ್ಕೊಂಡು ಹೋಗಿದ್ದಾರೆ ದುಬಾರೆ ಕ್ಯಾಂಪ್ನಿಂದ ಪ್ರಪ್ರಥಮ ಬಾರಿಗೆ. ಅದು ಏನು ಅನಿಸುತ್ತೆ ಸರ್ ಅಯ್ಯಪ್ಪ ಆನೆ ಬಗ್ಗೆ ನಿಮಗೆ?
ಅನುಭವ ಇಲ್ಲದ ಆನೆಗಳು ಕಾಡಾನೆಗಳ ಸ್ಮೆಲ್ಲಿಗೆ ಹೆದರಿ ಹೆದರ್ತವೆ.
ಹಾಂ,
ಅನುಭವ ಇರ್ಬೇಕು ಆನೆಗಳಿಗೆ.
ಕೈ ಬಿಟ್ಟು.
ಆನೆಗಳಿಗೆ ಅನುಭವ ಇಲ್ದಲೇ ಹೊಸ ಆನೆಗಳನ್ನ ತಗೊಂಡು ಹೋದಾಗ ಹೆದರಿ ಓಡೋ ಚಾನ್ಸು ಜಾಸ್ತಿ. ಯಾಕೆಂದರೆ ಕಾಡಾನೆ ಸ್ಮೆಲ್ಲಿಗೆ ಸಾಕಾನೆಗಳು ನಿಲ್ಲಬೇಕು ಅನ್ನೋದಾದ್ರೆ ಅವಕ್ಕೆ ಅನುಭವ ಇರಬೇಕು.
ಹಾಂ.
ಅನುಭವ ಇಲ್ದಲೇ ಇಲ್ಲ. ಈಗ ತಗೊಂಡು ಹೋಗಿರೋದು ಎಲ್ಲ ಹೊಸ ಆನೆಗಳಿಗೂ ಯಾವುದಕ್ಕೂ ಟ್ರೈನಿಂಗ್ ಇಲ್ಲ. ಹಾಗಾಗಿ ದೊಡ್ಡ ದೊಡ್ಡ ಆನೆಗಳನ್ನ ಹಿಡಿಯೋಕ್ಕೆ ಹೋದಾಗ ನಮ್ಮ ಸಾಕಿದ ಆನೆಗಳೇ ಓಡಿ ಬಂದರೆ ಆ ಆನೆಗಳನ್ನ ಕಷ್ಟ ಆಗ್ತದೆ.
ಹ್ಞೂ, ಕಷ್ಟ ಆಗುತ್ತೆ
ಹಾಗಾಗಿ ಅವು ಯಾನ ಯಾವ ಆನೆಗಳಿಗೂ ಕಾಡಾನೆಯ ಸ್ಮೆಲ್ ಹಿಡ್ದೇ ಇಲ್ಲ ಅವು.
ಸರ್. ಈಗ ಇತ್ತೀಚೆಗೆ ನಡೆದಂಥ ಒಂದು ನಾಲ್ಕು ಆನೆಗಳು ಬನ್ನೇರಘಟ್ಟದಿಂದ ಮತ್ತು ಚಿರತೆ ಒಂದಷ್ಟು ಜಪಾನ್ಗೆಲ್ಲ ಶಿಫ್ಟ್ ಆದ ಆನೆಗಳೀಗ, ಅದ್ರ ಬಗ್ಗೆ ನಿಮಗೆ ಏನನ್ಸುತ್ತೆ ಸರ್?
ಹಾಂ,
ಇತ್ತೀಚೆಗೆ ಆನೆಗಳನ್ನ ಹೊರ ರಾಜ್ಯಕ್ಕೆ ಹೊರ ದೇಶಕ್ಕೆ ಕಳಿಸ್ತಾ ಇರುವಂಥದ್ದು.
ಇದು ಹಿಂದಿಂದಲೂ ನಡೀತಿರೋ ಪ್ರಕ್ರಿಯೆ.
ಹಾಂ
ಈಗ ನೋಡಿ, ಆಫ್ರಿಕಾ ಖಂಡದಿಂದ ನಮಗೆ ಜಿರಾಫೆ ಅವನ್ನೆಲ್ಲ ಅವ್ರು ಕೊಡ್ತಾರೆ.
ಹಾಂ.
ನಾ ನಮ್ಮ ಆನೆಗಳು ನಾವು ಬೇರೆ ದೇಶಕ್ಕೆಲ್ಲ ಕೊಡೋದು ಅದೊಂದು ವಿನಿಮಯ ಪದ್ಧತಿ.
ಅದೇ ಸರ್, ಈಗ ಅದ್ರ ಬಗ್ಗೆ ಗೊತ್ತಿಲ್ಲದೆ ಬೇರೆ ಬೇರೆ ಥರ ಮಾತಾಡೋದಿದೆ, ಅದಕ್ಕೆ ಒಂದು ಕ್ಲಿಯರ್ ಕ್ಲಾರಿಟಿ ಬೇಕಂತ.
ಇಲ್ಲ, ಅದೇನಿಲ್ಲ, ಅದಿಲ್ಲ. ಈಗ ನೋಡಿ, ಈಗ ನಮ್ಮ ದೇಶದಲ್ಲಿ ಜಿರಾಫೆ ಇಲ್ಲ.
ಹಾಂ, ಹೌದು.
ಜಿರಾಫೆ ಆಫ್ರಿಕಾ ಖಂಡದಲ್ಲಿ ಮಾತ್ರ ಇರೋದು. ಅವ್ರು ನಮಗೆ ಇಲ್ಲಿ ಕೊಟ್ಟಾಗ ನಾವು ಒಂದು ಬೇರೆ ದೇಶಕ್ಕೆ ಆನೆ ಕೊಡೋದು ದೊಡ್ಡದಲ್ಲ. ಆದರೆ ಅವ್ರು ಚೆನ್ನಾಗಿ ಸಾಕ್ತಾರೆ. ನಮ್ಗೆ ಇಲ್ಲಿ ಅರ್ಧ ಹೊಟ್ಟೆಯಲ್ಲಿ ಬದುಕಕ್ಕಿಂತ ಅಲ್ಲಿ ಪೂರ್ತಿ ಹೊಟ್ಟೆಯಲ್ಲಿ ಊಟ ಮಾಡ್ಕೊಂಡಿರೋದು ಒಳ್ಳೇದಲ್ವ?
ಸರ್, ಅಂದರೆ ಈಗ ಇಲ್ಲಿಗೆ ಪಳಗಿಸಿ ಮಾವುತರುಗಳು ತುಂಬ ಹಚ್ಕೊಂಡಿರ್ತಾರೆ ಆನೆಗಳನ್ನ. ಈಗ ಆನೆಗಳನ್ನ ಸಡನ್ನಾಗಿ ಬೇರೆ ದೇಶಕ್ಕೆ ಕರೆಸಿದಾಗ ಆ ಮಾವುತರ ಪರಿಸ್ಥಿತಿ ಹೇಗಿರುತ್ತೆ?
ಹ್ಞೂ ಹ್ಞೂ
ಅವರು ಸ್ವಲ್ಪ ಈ ತಮ್ಮ ಮಕ್ಳ ಥರನೇ ಸಾಕಿರ್ತಾರೆ ಆನೆಗಳನ್ನ.
ಮಾವು ಮಾವುತರು ಅವರು ಹೊಟ್ಟೆಗಿಲ್ದಿದ್ರು, ಅವರು ಉಪವಾಸ ಇದ್ದರು ಆನೆಗಳಿಗೆ ಆಹಾರ ಕೊಟ್ಟು ಅದನ್ನ ಮಕ್ಳ ಥರ ಬೆಳೆಸಿರ್ತಾರೆ ನಿಜ. ಆದರೆ ಸ್ವಲ್ಪ ದಿವಸ ಅವರು ಬೇಜಾರದಲ್ಲಿ ಇರ್ತಾರೆ.
ಹಾಂ,
ಈಗ ಒಬ್ಬರು ಮನೆ ಮಗಳನ್ನ ಮದುವೆ ಮಾಡಿದಾಗ ಕಳಿಸ್ತಾರಲ್ಲ, ಆ ರೀತಿ ಅದು ಏನು ಮಾಡೋಕ್ಕಾಗಲ್ಲ.
ಮದುವೆ ಮಾಡಿ ಕಳಿಸಿದಾಗ ಇರುವಂಥ ಪರಿಸ್ಥಿತಿ. ಹಾಂ,
ಆದರೆ ಆನೆಗಳು ಫಾರಿನ್ ಫಾರಿನ್ ಅಂತ ಅಂದ್ಕೂಡಲೇ ಈ ವಾತಾವರಣ ಅಲ್ಲಿರ್ಬೇಕಲ್ಲ, ಅಲ್ಲಿ ಅತಿ ಸೆಕೆ ಇಲ್ಲ ಸಿಕ್ಕಾಪಟ್ಟೆ ಚಳಿಯಾಗಿದ್ದರೆ ಅದು ಬದುಕೋದು ಹೇಗೆ?
ಹೌದು
ಈಗ ಮೈನಸ್ ಡಿಗ್ರಿವರೆಗೂ ಬಂದುಬಿಟ್ರೆ ನಮ್ಮ ಆನೆಗಳಿಗೆ, ನಮ್ಮ ಈ ಈ ಮಲೆನಾಡು ಆನೆಗಳು ಒಂದು ಇಪ್ಪತ್ತರಿಂದ ಮೂವತ್ತು ಡಿಗ್ರಿ, ಮೂವತ್ತೈದು ಡಿಗ್ರಿ ಆ ಆ ಹೀಟಲ್ಲಿ ಬದುಕಿರ್ತದೆ.
ಹಾಂ,
ಈಗ ಜಪಾನಿಗೆ ಕಳಿಸಿದಾಗ ಸಡನ್ ವಾತಾವರಣ ಒಂದು ಹದಿನೈದಕ್ಕೆ ಇಲ್ಲ ಹತ್ತು ಡಿಗ್ರಿಗೆ ಇಲ್ಲ ಮೈನಸ್ಸಿಗೆ ಬಂದಾಗ ಅವುಗಳಿಗೇನಾರು ಹೀಟ್ ಇದು ವ್ಯವಸ್ಥೆ ಮಾಡಬೇಕು, ಇಲ್ಲ ಅಂದರೆ ಅವು ಹೇಗೆ ಸಹಿಸ್ಕೊಂತವೆ, ಅವಕ್ಕೆ ಚಿತ್ರಹಿಂಸೆ ಕೊಡೋದು. ಆದರೂ ಆನೆಗಳಿಗೆ ಇಲ್ಲಿ ನಮ್ಮ ಕನ್ನಡ ಭಾಷೆಗಳನ್ನ ಅರ್ಥ ಮಾಡ್ಕೊಂಡು ತಿಳ್ಕೊಂಡಿದ್ದವು ಹೋಗಿದ್ದೆ ಜಪಾನಿ ಭಾಷೆ ಕಲಿಯೋಕ್ಕೆ, ಅವ್ರು ಹೇಳಿದ್ದು ಅದಕ್ಕೆ ಅರ್ಥ ಆಗ್ಬೇಕಲ್ಲ. ನಮ್ಮ ಭಾಷೆಯಲ್ಲೇ ನಮ್ಮಲ್ಲೇನು ಟ್ರೈನಿಂಗ್ ಕೊಟ್ಟಿರ್ತಾರೆ ಅದೇ ಭಾಷೆಯಲ್ಲಿ ಅವ್ರು ಇದು ಮಾಡಬೇಕು.
ಹೌದು
ಹಾಗೆಲ್ಲ ಇರ್ತದೆ. ಆನೆ ಭಾರಿ ಸೂಕ್ಷ್ಮಜೀವಿ. ನಮ್ಮಲ್ಲೇನು ಜನ ತಿಳ್ಕೊಂತಾರೆ, ಓ ಆನೆಗಳು ಈ ದನಗಳಂಗೆ ಅಂತ ತಿಳ್ಕೊಂತಾರೆ.
ಹಾಂ,
ಆನೆ ಮನುಷ್ಯರಿಗಿಂತ ಸೂಕ್ಷ್ಮ, ಮತ್ತು ಆನೆಗಳು ಭಾವುಕ ಜೀವಿಗಳು, ಕುಟುಂಬ ವ್ಯವಸ್ಥೆಯಲ್ಲಿರೋ ಆನೆಗಳು ಮನುಷ್ಯರಿಗಿಂತ ಒಳ್ಳೆ ಕುಟುಂಬ ಆನೆ ಕುಟುಂಬ.
ಹೌದು ಹೌದೌದು
ಮನುಷ್ಯರಲ್ಲಿ ಆಸ್ತಿಗಾಗಿ ಹೊಡೆದಾಡ್ಕೊಂತಾರೆ ಅಣ್ಣ ತಮ್ಮಂದಿರು, ತಂದೆ ತಾಯಿಗಳು ಮಕ್ಕಳನ್ನ ಹೊರಗೆ ಹಾಕ್ತಾರೆ, ಆದರೆ ಆನೆಗಳು ಹಾಕಲ್ಲ.
ಹೌದು
ಆನೆಗಳು ಕುಟುಂಬ ವ್ಯವಸ್ಥೆ ಭಾರಿ ಭದ್ರವಾಗಿದೆ, ಭಾರಿ ಸ್ನೇಹಮಯ, ಪ್ರೀತಿಯಿಂದ ಬದುಕ್ತವವು.
ಸರ್, ಈಗ ನಮ್ಮ ಈಗ ಹೇಳಬೇಕು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಅಭಿಮನ್ಯುಗೂ ಐವತ್ತೊಂಬತ್ತು ವರ್ಷ ಆಯಿತು. ಇನ್ನು ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅಭಿಮನ್ಯುವಿನ ಕೊನೆ ಅಂಬಾರಿ dasara ಬರುವಂಥದ್ದು ಭಾಗ್ಯ.
ಹ್ಞೂ
abhimanyu ಬಗ್ಗೆ ಏನು ಹೇಳ್ತೀರಾ ಸರ್?
ಹ್ಞೂ
abhimanyu ಬಗ್ಗೆ ಏನು ಹೇಳ್ತೀರಾ? ಈಗ ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಬಂದರೆ?
ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಇಸ್ವಿಯಲ್ಲಿ ಇಲ್ಲೇ ಪಕ್ಕದ ಕಾಡಲ್ಲಿ abhimanyu ಕಪ್ಪದಲ್ಲಿ ಸಿಕ್ಕಿದಾಗ ಅಭಿಮನ್ಯುಗೆ ಕೇವಲ ಒಂದು ಏಳೆಂಟು ವರ್ಷ, ಇನ್ನೂ ಹುಡುಗ, ಇನ್ನೂ ಚಿಕ್ಕ ವಯಸ್ಸು. ಅವನು abhimanyu ಇಲ್ಲಿ ಹಾಡಿ ಜನಾಂಗ, ಹಾಡಿ ಜನಗಳು, ಮಾವುತರುಗಳ ಜೊತೆನೇ ಬೆಳೆದವನು.
ಹೌದು
ಅವನಿಗೆ ಅವನವರು, ಅವನ ಕುಟುಂಬದವ್ರು ಯಾರು, ಅವನ ಅಣ್ಣ ತಮ್ಮದರು ಯಾರು, ಅವರು ಒಡನಾಡಿ ಯಾರು ಅಂತ ಗೊತ್ತಿಲ್ಲ. ಅಂಥ ವಾತಾವರಣದಲ್ಲಿ ಮನುಷ್ಯರ ಜೊತೆ, ಆ ಹಾಡಿ ಮಕ್ಕಳ ಜೊತೆನೇ ಬೆಳೆದ abhimanyu ಅವನು ಮನುಷ್ಯರ ಥರನೇ ಇದ್ದಾನೆ. ಈಗ ಮನುಷ್ಯರ ಥರನೇ ಬಿಹೇವ್ ಎಲ್ಲ, ಅವನ ವರ್ತನೆ ಎಲ್ಲ. ಅವಂಗ ಆಮೇಲೆ ಮನುಷ್ಯರಿಗಾಗಿ ಅವು ಬ ಹಾಗಾಗಿ ಕಾಡಾನೆಗಳು ಕಂಡಾಗ ಅವನು ಹೋಗಿ ಬಂದು ಠಾಕ್ ಅಂತ ಒಂದು ಡ್ಯಾಶ್ ಹೊಡಿತಾನೆ. ಅದು ಯಾಕೆ ಅಂದರೆ ಅವನು ಕಾಡಲ್ಲಿ ಬೆಳೆದನಲ್ಲ, ಅವನು ಮನುಷ್ಯನ ಜೊತೆ ಬೆಳೆದಿರೋನು.
ಹೌದು,
ಆಮೇಲೆ ಒಳ್ಳೆ ಆನೆ, ಒಂದು ನೂರೈವತ್ತಕ್ಕೂ ಹೆಚ್ಚು ಆನೆಗಳನ್ನು ಹಿಡ್ದಾನೆ, ಒಂದು ಐವತ್ತರವತ್ತು ಹುಲಿಗಳನ್ನು ಮಾಡಿದ್ದಾನೆ. ಅದಕ್ಕೆ ಒಬ್ಬ ಸಮರ್ಥವಾದ, ಆಮೇಲೆ ಅದರದ ಮನಸ್ಸನ್ನು ಅರ್ಥ ಅರ್ಥ ಮಾಡ್ಕೊಳ ಅಂತ ಒಬ್ಬ ಮಾವುತ ಇದ್ದಾನೆ, ವಸಂತ.
ಅರ್ಥ ಮಾಡ್ಕೊ. ವಸಂತಣ್ಣ
ವಸಂತನ ಬಿಟ್ಟರೆ abhimanyu ಇಲ್ಲ, abhimanyu ಬಿಟ್ಟರೆ ವಸಂತ ಇಲ್ಲ. ನಾನು ನಿನ್ನೆ ಸುಮ್ಮನೆ ನಿಂತಿದ್ದೆ, ಅಲ್ಲಿ ಹೋಗಿದ್ದೆ ನಾನು ಮತ್ತಿಗೋಡಿಗೆ.
ಮತ್ತಿಗೋಡ್ಗೆ ಹೋಗಿದ್ರ ಸರ್? ಹ್ಞೂ
ಸೀದಾ ಬಂದವನು ಯಾರ ಮಾತನ್ನು ಕೇಳಲಿಲ್ಲ, ಯಾರನ್ನೂ ಕೇರ್ ಮಾಡಲಿಲ್ಲ, ಸೀದಾ ಹೋಗಿ ವಸಂತನ ಮನೆಗೆ ಹೋಗಿ ಬಾಗಿಲಲ್ಲಿ ನಿಂತ್ಕೊಂಡ.
ಹಾಂ, ಈ ಬಾರಿ ಓ ಓ ಹಾಂ
ಆಯಿತಾ? ಅದು ಅವರವರ ಸಂಬಂಧ ಹಾಗೆ. ವಸಂತನ ಮನೆ ಬಾಗಿಲಲ್ಲಿ ನಿಂತು ಅಲ್ಲಿ ವಸಂತನ ಹೆಂಡತಿ ಏನೋ ತಿನ್ನಕ್ಕೆ ಕೊಡೋ ಕೊಟ್ಟಲು ಕೊಡ್ಲಿ ಕೊಡಲಿಲ್ಲ ಅಂದರೆ ಅಲ್ಲಿಂದ ಜಾಗ ಖಾಲಿ ಮಾಡ್ತಿರಲಿಲ್ಲ. ಆ ಅಮ್ಮನ ಭಾರಿ ಪ್ರೀತಿ ಮಾಡ್ತದೆ ಈ abhimanyu, ಆಯಿತಾ?
ಮದ ಬಂದಿದ್ರು ಕೂಡ ಮಕ್ಕಳುಗಳನ್ನೆಲ್ಲ ಕೂಡ ಮೇಲೆ ಹತ್ತಿಸ್ಕೊಳ್ತಾನೆ abhimanyu.
ಹಾಗಾಗಿ ಅವರಿಗೂ ಒಂದು ಅನ್ಯೋನ್ಯ ಭಾರಿ ಸಂಬಂಧ ಇದೆ. ಮತ್ತು ಮದ ಬಂದರೆ ಎಲ್ಲ ಆನೆಗಳ ಹತ್ರಕ್ಕೆ ಹೋಗಿ ಹೆದರ್ತಾರಲ್ಲ, abhimanyu ಹತ್ರ ನಾನು ಸದ್ ಹೋದ ಸತಿ ಹೋಗಿ ಮದ ಬಂದರೂ ಆ ಮದ ಬಂದ ಆ ಒಂದು ದ್ರವ ಇಳೀತದಲ್ಲ ಕಪ್ಪುದು, ಅದನ್ನೆಲ್ಲ ಒರೆಸಿದೆ.
ಹಾಂ, ಹೌದೌದು,
ಅದರ ಎದುರಿಗೆ ಹಿಂಗೆ ಮೂಸು ನೋಡಿದೆ, ನನ್ನನ್ನು ನೋಡ್ತಾ ಬಿಟ್ಟರೆ ಏನು ಮಾಡಲಿಲ್ಲ. ಅದೇ ಬೇರೆ ಆನೆಗಳಾದರೆ ಹತ್ರಕ್ಕೆ ಸೇರಿಸಲ್ಲ.
ಸ್ಮೆಲ್ಲಲ್ಲೇ ಇದು ಮಾಡಿಬಿಡ್ತೇವೆ.
ಹೌದು. ಹಾಗಾಗಿ abhimanyu ಒಂದು ಆನೆ ಅಂತ ನಾವು ತೀರ್ಮಾನ ಮಾಡೇ ಇಲ್ಲ. abhimanyu ಒಂದು ಮನುಷ್ಯನ ಥರ ಅಂತ ತಿಳ್ಕೊಂಡಿವಿ.
ಹಾಂ
abhimanyu ಅಂತ ಆನೆಯನ್ನು ಹುಟ್ಟಲ್ಲ. ಅಭಿಮನ್ಯುನಂಥ ಕ್ಯಾಪ್ಚರಿಂಗ್ ಅದು ಕಾಡಲ್ಲಿ ಹೋಗಿ ಅದು ಎಷ್ಟೇ ದೊಡ್ಡ ಆನೆ ಇರಲಿ, ನಾನು ಅಭಿಮನ್ಯುನ ಜೊತೆ ಮೂವತ್ತು ನಲ್ವತ್ತಕ್ಕೂ ಹೆಚ್ಚು ಆನೆಗಳನ್ನ ಹಿಡಿಯೋಕ್ಕೆ ನಡ್ಕಂದೇ ಹೋಗಿದ್ದೀನಿ ಹಿಂದ್ಗಡೆ.
ಹಾಂ,
ಅಂಥ ಆನೆಗಳು ಸಿಗೋದು ಕಷ್ಟ. ನಾವು ಅಂಥ ಆನೆಗಳನ್ನ ಉಳಿಸ್ಕೋಬೇಕು. ಬರೋ ವರ್ಷ ಒಂದು ವರ್ಷ ಅಷ್ಟೇ, ಆಮೇಲೆ ಅದು ರಿಟೈರ್ಡ್ ಆಗುತ್ತೆ.
ಅರವತ್ತು ವರ್ಷ ಆದಮೇಲೆ ರಿಟೈರ್ಡ್ ಆಗುತ್ತೆ.
ಹೌದು.
ಆಮೇಲೆ ಯಾವ ಆನೆ ಅಂತ ಏನಾದರೂ
ಯಾವ ಆನೆ ಅಂತ ಗೊತ್ತಿಲ್ಲ, ಯಾವ ಆನೆ ಅಂತ
ಐಡಿಯಾ ಇದೆಯಾ ಸರ್? ಈ ದಷ್ಟಪುಷ್ಟವಾಗಿರುವಂಥದ್ದು ನಮ್ಮ ಧನಂಜಯ ಆನೆ ಮತ್ತು ನಮ್ಮ ಮ ಮಹೇಂದ್ರ.
ದಷ್ಟಪುಷ್ಟ ಮಾತು. ಹೌದು, ಧನಂಜಯ ಇದೆ, ಕಂಜನ್ ಇದೆ, ಮಹೀಂದ್ರ ಇದೆ. ಆದರೆ ಒಂದು ಶಾಸ್ತ್ರದ ಪ್ರಕಾರ, ಒಂದು ಒಂದು ಧರ್ಮ ಶಾಸ್ತ್ರದ ಪ್ರಕಾರ ಒಂದು ಆನೆ ದೇವ್ರನ್ನ ಹೊತ್ಕೊಂಡು ಹೋಗಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಅದಕ್ಕೆ ಯಾವುದೇ, ನಮ್ಮ ಹಿಂದೂ ಧರ್ಮದ ಶಾಸ್ತ್ರ ಪ್ರಕಾರ ನಾನು ಹೇಳೋದು, ಆ ಆನೆಗೆ ಯಾವುದೇ ಒಂದು ಅಂಗ ಊನ ಆಗಿರಬಾರ್ದು.
ಹ್ಞೂ
ಮಹೇಂದ್ರನ ಸೊಂಡ್ಲು ಇಷ್ಟುದ್ದ ಸಿಗದೋಗಿದೆ, ಅದೊಂದು ತೊಂದರೆ ಇಲ್ಲ ಅಂದರೆ ನೆಕ್ಸ್ಟ್ ಮಹೇಂದ್ರನೇ.
ಹಾಂ, ಮಹೇಂದ್ರ
ಆದರೂ ನಮ್ಮ ಪ್ರಶಾಂತ ಬಲಶಾಲಿಯಾಗಿದ್ದಾನೆ, ಸ್ವಲ್ಪ ನಿಧಾನ ನಡೀತಾನೆ.
ನಿಧಾನ ಸರ್. ನನ್ಗೆ ಆಲ್ರೆಡಿ ಐವತ್ತೈದು ಆಗಿದೆಯಲ್ಲ ಸರ್ ಏಜು ಪ್ರಶಾಂತ್
ಆಮೇಲೆ ಐವತ್ತೈದು ಆದರೂ ಈಗ ಐವತ್ತೊಂಬತ್ತು ವರ್ಷದ
abhimanyu ನೇ ಹೊರ್ತಾ ಇದ್ದಾನೆ.
abhimanyu.
Abhimanyu ಈಗ ಹೆಚ್ಚು ಕಮ್ಮಿ ಒಂದು ಏಳೆಂಟು ವರ್ಷದಿಂದ ಅಂಬಾರಿ ಹೊರ್ತಾ ಇದ್ದಾನೆ.
ಹೌದು. ಆಮೇಲೆ ನಮ್ಮ ಮೂಡಿಗೆರೆ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮೂಡಿಗೆರೆಯಲ್ಲಿ ಹಿಡಿದ ಏಕಲವ್ಯ ಬೈರ, ಬೈರ ಅಂದರೆ ಜೂನಿಯರ್ ಬೈರ, ಅದು ಒರಿಜಿನಲ್ ಬೈರ ಅಲ್ಲೇ ಇದ್ದಾನೆ.
ಈಗ ಬೈರ. ಹೌದು, ಏಕಲವ್ಯ. ಹಾಂ, ಹೌದಾ? ಹಾಂ
ಈ ಮೀಡಿಯಾದವರು ಈ ಈ ಆನೆಗೆ ಬೈರ ಅಂತ ಹೆಸರಿಟ್ಟರು.
ಹಾಂ,
ಇವನು ಬೈರ ಅಲ್ಲ, ನಾವು ಹೆಸರಿಟ್ಟಿದ್ದು ಒರಿಜಿನಲ್ ಬೈರ.
ಮೂಡಿಗೆರೆ ಬೈರ.
ಅವನು ಚಾರ್ಮುಡಿಘಾಟು ಆ ಭಾಗದಲ್ಲೇ ಇದ್ದಾನೆ.
ಹಾಂ ಹಾಂ,
ಅದು ಸಮರ್ಥವಾಗಿದೆ. ಈಗ ನಮಗೆ ಒಳ್ಳೆ ಸಮರ್ಥ ಆನೆಗಳು ಬಂದಿದ್ದಾವೆ. ನಮ್ಮ ಸಕಲೇಶ್ಪುರದಲ್ಲಿ ಹಿಡಿದವೆ ನಾಲ್ಕೈದು ಆನೆಗಳಿದ್ದಾವೆ. ಸುಗ್ರೀವ ಇರ್ಬೋದು, ಧನಂಜಯ ಇರ್ಬೋದು, ಖಂಜನ್ ಇರ್ಬೋದು, ಆಮೇಲೆ ಏಕಲವ್ಯ ಮೂಡಿಗೆರೆ ಭಾಗದಲ್ಲಿ ಹಿಡಿದಾನೆ. ಎಲ್ಲರೂ ಸಮರ್ಥರು ಇದ್ದಾರೆ. ಯಾರನ್ನು ಬಳಸ್ಕೊಂತ ನೋಡಬೇಕು. ಆಮೇಲೆ ಇನ್ನು ಭೀಮ, ಭೀಮು ಕೇವಲ ಇಪ್ಪತ್ತೈದು ವರ್ಷ.
ಹೌದು
ಭೀಮ ಇಲ್ಲೇ ಕ್ಯಾಂಪಲ್ಲೇ ಹುಟ್ಟಿದನು. ಕೇವಲ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಆನೆ ಆ ಎತ್ತರಕ್ಕೆ ಬೆಳೆದಿದೆ ಅಂದರೆ ಒಳ್ಳೆ ಆಫ್ರಿಕಾದ ಆನೆ ಕಣ್ಣಕ್ಕೆ ಕಾಣ್ತದೆ.
ಹೌದೌದು.
ಅವನಿಗೆ ಉಜ್ವಲ ಭವಿಷ್ಯ ಇದೆ. ಇನ್ನೊಂದು ಐದು ವರ್ಷ ಬಿಟ್ಟರೆ ಭೀಮನಿಗೆ ಹೊರಿಸ್ಬೋದು. ಆದರೆ ಒಂದು ವಿಷಯ ಹೇಳ್ತೀನಿ, ನಾನು ದೇ ಇದನ್ನ ಅಂಬಾರಿ ಹೊರಿಸೋದಕ್ಕೆ ವಿರೋಧ ಅಲ್ಲ.
ಹಾಂ,
ಆದರೆ ಆನೆಗಳ ಬೆನ್ನು ಬೆನ್ನು ಮೂಳೆ ಯಾವುದೇ ತೂಕ ಹೊರಕ್ಕೆ ಮಾರ್ಪಾಡಾಗಿಲ್ಲ.
ಹೌದು ಹೌದು,
ಆನೆಗಳ ಬೆನ್ನಿನ ಮೇಲೆ ಅತೀ ತೂಕ ಹೊರಿಸಿದಾಗ ಅದು ಮೂಳೆ ಅಡಿ ಹೋಗುತ್ತೆ. ಆನೆಗಳ ಮೇಲೆ ನೋಡಿ ನೀವು, ಆನೆಗಳನ್ನೆಲ್ಲ ಇಲ್ಲಿ ಕಾಡಿಗೆಲ್ಲ ತಗೊಂಡು ಹೋಗ್ತಾರಲ್ಲ, ಅದ್ರ ಮೇಲೆಲ್ಲ ಒಂದು ಹತ್ತು ಇಪ್ಪತ್ತು ಜನ ಕುತ್ಕೊಂಡು ಮೂಟೆ ಎಲ್ಲ ಮಾಡಬಾರ್ದು.
ಮೂಟೆ ಎಲ್ಲ ಹಾಕೊಂಡು
ಆನೆ ಮೂಳೆ ಭಾರಿ ಸೂಕ್ಷ್ಮ ಆಗಿರೋದು. ಆನೆ ಬೆನ್ನು ಯಾವುದೇ ತೂಕ ಹೊರ ರೀತಿ ಅದು ಏರ್ಪಾಡಾಗಿಲ್ಲ.
ಏರ್ಪಾಟಾಗಿಲ್ಲ.
ಹಾಗಾಗಿ ಆನೆ ಆನೆಗೆ ತೂಕ ಹೊರಿಸ್ಬಾರ್ದು. ಅದು ಆನೆಗೆ ಮುಂದೆ ಭವಿಷ್ಯಕ್ಕೆ ತೊಂದರೆ ಆಗ್ತದೆ.
ಹ್ಞೂ,
ಆನೆ ಬೆನ್ನೆ ಕೆಳಗೆ ಅಡಿ ಹೋಗುತ್ತೆ, ಅದು ಮಾಡಬಾರ್ದು. ಆದರೆ ವರ್ಷ ಒಂದು ದಿವಸ ಹೊತ್ತರೆ ಏನಾಗಲ್ಲ. ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಆನೆ ಬೆನ್ನ ಮೇಲೆ ಹೊರಿಸಿದ್ರೆ ಆನೆ ಗೂನು ಬೆನ್ನು ಬೀಳ್ತದೆ, ಆನೆಗೆ ದೈಹಿಕ ಆಗಿ ತೊಂದರೆ ಆಗ್ತದೆ.
ಹೌದು.
ಈಗ ಕುದುರೆ ಆಗಲಿ, ಕುದುರೆ ಕುದುರೆ ಬೆನ್ನು ಮೂಳೆಗಳು ತೂಕ ಹೊರಕ್ಕೆ, ಒಂಟೆ ಬೆನ್ನುಗಳು ತೂಕ ಹೊರಕ್ಕೆ, ಅದಕ್ಕೆ ಪ್ರಕೃತಿನೇ ಒಂದು ಗಟ್ಟಿ ಮೂ ಬೆನ್ನು ಮೂಳೆ ಕೊಟ್ಟಿದೆ. ಇದಕ್ಕೆ ಬೆ ಗಟ್ಟಿ ಬೆನ್ನು ಮೂಳೆ ಇಲ್ಲ ಇದಕ್ಕೆ.
ಇತ್ತೀಚೆಗೆ ಸರ್ ಈಗ ನಮ್ಮ ಕರಡಿಯಾನೆ ಕೂಡ ಕ್ಯಾಂಪ್ಗೆ ಎಂಟ್ರಿ ಕೊಟ್ಟಿದ್ದಾನೆ, ಬಬ್ರು ವಾಹನ. ಒಂದು ವರ್ಷ ಆಯಿತು ಹೆಚ್ಚು ಕಮ್ಮಿ ಅವನು ಕ್ರಾಲ್ಗೆ ಹಾಕಿ ಒಂದು ಮೂರು ತಿಂಗಳಾದಮೇಲೆ ಆ ಕ್ರಾಲ್ನಿಂದ ಆಚೆಗೆ ತೆಗೆದು ಅಲ್ಲೇ ತಮ್ಮ ಮಾವತ್ರ ಮನೆಯಲ್ಲೇ ಒಂದು ಏಳೆಂಟು ತಿಂಗಳು ಇಟ್ಟಿದ್ರು. ಏನಿರ್ಬೋದು ಸರ್, ಎಲ್ಲ ಒಂದೇ ಸತಿ ತಯಾರಿ ಮಾಡಿ ಕರ್ಕೊಬರೋಣ ಅಂತನಾ ಕರಡಿ ಆನೆನಾ ಏನು ಹೇಗೆ ಅದು?
ಒಂದೊಂದು ಆನೆಗಳು ಬೇಗ ಮನುಷ್ಯರ ಮಾತು ಕೇಳ್ತಾನೆ ನೋಡಿ.
ಈಗ ನಮ್ಮ ಏಕಲವ್ಯನೇ ಆಗಿರ್ಬೋದು.
ಯಾವತ್ತೂ ಹತ್ತು ಹನ್ನೆರಡು ವರ್ಷದ ಮರಿಗಳನ್ನ ಹಿಡಿದು ಅದಕ್ಕೆ ಟ್ರೈನಿಂಗ್ ಕೊಡ್ಬೇಕು ಬಿಟ್ಟರೆ, ಮೂವತ್ತು ನಲವತ್ತು ವರ್ಷದ ಆನೆಗಳಿಗೆ ಟ್ರೈನಿಂಗ್ ಕೊಟ್ಟರೆ ಅವು ಹಳೇದು ಯೋಚನೆ, ಅದು ಆ ಹಿಂದೆ ತಿರುಗಿದ್ದು, ಅದರ ತನ್ ತಂದೆ ತಾಯಿ ಇರ್ಬೋದು, ಅದರ ಸಹಪಾಠಿಗಳಿರ್ಬೋದು, ಅದು ಸ್ವಚ್ಛಂದವಾಗಿ ಇದ್ದ ಆನೆ ಮತ್ತೆ ವಾಪಸ್ಸು ನಮ್ಮಲ್ಲಿ ಅರ್ಧ ಮನಸ್ಸಿಂದ ನಮಗೆ ಒಗ್ಗಿಕೊಳ್ತದೆ ಬಿಟ್ಟರೆ ಪೂರ್ಣ ಪ್ರಮಾಣದಲ್ಲಿ ಒಗ್ಗಿಕೊಳ್ಳೋದಿಲ್ಲ.
ಹಾಂ,
ನೋಡಿ, ಹಿಂದೆ ಅರ್ಜುನ ಇರ್ಬೋದು, ಅರ್ಜುನನ ಮರಿ ಹಿಡಿದು ಹಿಡಿದಿದ್ದು, ಈಗ ನಮ್ಮ abhimanyu ಇರ್ಬೋದು, ಅದನ್ನೂ ಒಂದು ಏಳೆಂಟು ವರ್ಷದ ಮರಿ ಹಿಡಿದಿರೋದು, ಭೀಮ ಇರ್ಬೋದು, ಅದು ಅಷ್ಟೇ. ಅವೆಲ್ಲ ನಮ್ಮ ಹತ್ರ ಹೊಂದ್ಕೊಳ್ಳೋಕ್ಕೆ ಕಾರಣ ಅವು ಮರಿಗಳು ಮರಿಗಳಾಗಿದ್ದರಿಂದ ಅವು ಹಳೇದೆಲ್ಲ ಮರ್ತು ಬಿಡ್ತವೆ. ಈ ಅರ್ಧ ವಯಸ್ಸು, ಮುಕ್ಕಾಲು ವಯಸ್ಸು, ನಲ್ವತ್ತು ಐವತ್ತು ವರ್ಷದ ಆನೆಗಳನ್ನ ಹಿಡಿದ್ರೆ ಅವುಗಳು ಅವು ಅವುಗಳ ಫ್ರೆಂಡು, ಅವುಗಳ ಸ್ವಚ್ಛಂದ ಜೀವನನೇ ಯೋಚನೆ ಮಾಡ್ಕೊಂಡಿರುತ್ತೆ.
ಅವಕ್ಕೆ ಮೆಮೊರಿ ಪವರ್ ಬೇರೆ ತುಂಬ ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ ಅದಕ್ಕೆ.
ಮೆಮೊ ಮೆಮೊರಿ ಪವರ್ ಸಿಕ್ಕಾಪಟ್ಟೆ ಮನುಷ್ಯರಿಗಿಂತ ಜಾಸ್ತಿ.
ಹೌದು
ಒಂದು ನೀರನ್ನ ಒಂದು ದಾರಿನ ಒಂದು ಸತಿ ಆನೆ ನೋಡಿದರೆ ಇಪ್ಪತ್ತು ವರ್ಷದವರೆಗೆ ನೆನ್ಪಿಟ್ಕೊಂತವೆ.
ಹೌದು.
ಒಬ್ಬ ಮನುಷ್ಯ ಅವನು ಒಳ್ಳೇದು ಮಾಡಲಿ ಕೆಟ್ಟದ್ದು ಮಾಡಲಿ, ಅವನ ಸ್ಮೆಲ್ಲು ಇಲ್ಲ, ಅವನ ದನಿನ ಭಾರಿ ವರ್ಷ ನೆನ್ಪಿಟ್ಕೊಂತವೆ.
ಹಾಂ,
ಹಾಗಾಗಿ ಈ ಹಾಗಾಗಿ ಆನೆಗಳನ್ನ ಯಾವತ್ತೂ ಸಣ್ಣ ಮರಿಗಳನ್ನ ಹಿಡ್ದೇ ಟ್ರೈನಿಂಗ್ ಕೊಟ್ಟು ಬೆಳೆಸ್ಬೇಕು.
ಎರಡು ಸಾವಿರದ ಇಪ್ಪತ್ತೈದನೇ ದಸರಾಗೆ ಆಗಮಿಸಿದ್ದೀರಿ ಸರ್ ನೀವು ಕೂಡ, ತುಂಬ ಧನ್ಯವಾದಗಳು.
ಹೌದು ಹೌದು,
ತುಂಬ thank you sir. ಇರಲಿ ಏನಿಲ್ಲ, ತುಂಬ thank you. ಈ ಬಾರಿ ಕೂಡ ನಮ್ಮ ವಿಡಿಯೋಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದು ಮಾತಾಡಿರೋದಕ್ಕೆ
ಆಯ್ತು, welcome. ಆಯಿತು, ದೇವರು ಒಳ್ಳೇದು ಮಾಡಲಿ. ನೀವು ರಾಜ್ಯದಲ್ಲಿ ಒಂದು ಒಳ್ಳೆಯ ಯೂಟ್ಯೂಬರಾಗಿ ಬೆಳೀಲಿ.
ತುಂಬ thank you sir,
ಹೀಗೆ ಹಾರ್ಡ್ ವರ್ಕ್ ಮಾಡಿ, ಯಾವುದೇ ಒಂದು ರಂಗದಲ್ಲಿ ಹಾರ್ಡ್ ವರ್ಕು, ಪ್ರಾಮಾಣಿಕ, ನ್ಯಾಯ, ಧರ್ಮ ಆಗಿ ಮಾಡಿದರೆ ಎಲ್ಲರೂ ಮೇಲೆ ಬರ್ತಾರೆ.
Thank you sir. ಮತ್ತೊಂದು ಬಾರಿ ಸಿಗೋಣ ಸರ್.
ದೇವರು ಒಳ್ಳೇದು ಮಾಡಲಿ. ಆಯಿತು.
ಹೇಳಿ.